ಸ್ನೇಹಿತರೆ ನಮಸ್ಕಾರ. Rajasthan ದ ಆಲ್ವಾರ್ ಜಿಲ್ಲೆಯಲ್ಲಿ ಒಂದು ಕೋಟೆ ಇದೆ, ಅದರ ಹೆಸರು ಭಾನ್ಗಢ್ ಕೋಟೆ ಅಂತ. ಇದು ಭಾರತ ಅತ್ಯಂತ ಭಯಾನಕ ಕೋಟೆ, ಹಾಂಟಿಂಗ್ ಕೋಟೆ ಅಂತ ಇದನ್ನು ಕರೆಯಲಾಗುತ್ತೆ. ಇಲ್ಲಿ ಬಹಳಷ್ಟು ಜನ ಹೇಳ್ತಾರೆ ಇಲ್ಲಿ ದೆವ್ವಗಳಿವೆ, ಪ್ರೇತಗಳಿವೆ, ಕಪ್ಪು ಸೀರೆ ಉಟ್ಕೊಂಡ ಸುಂದರಿ ಕಾಣ್ತಾಳೆ, ಯಾರೋ ಕರೆದಂಗಾಗುತ್ತೆ, ಮಗು ಅತ್ತಂಗಾಗುತ್ತೆ ಅಂತ ಹೇಳಿ. ಖಂಡಿತ ಈ ಕೋಟೆ ನೀನು ನೋಡಬೇಕು. ಆದರೆ ವಿಷಯ ಇರೋದೇನೆಂದ್ರೆ ಯಾಕೆ ಈ ಕೋಟೆ ಭಯಾನಕ ಆಯಿತು ಅಂತ. ಇದರ ಹಿಂದೆ ಒಂದು ಅದ್ಭುತವಾದ ಕಥೆ ಇದೆ. ಆ ಕಥೆ ಏನಂದ್ರೆ, 16ನೇ ಶತಮಾನದಲ್ಲಿ ಒಬ್ಬ ರಾಜ್ಕುಮಾರಿ ಇರ್ತಾಳೆ, ಆಕೆ ಹೆಸರು ರತ್ನಾವತಿ ಅಂತ. ಆಕೆ ಮೇಲೆ ಒಬ್ಬ ಮಾಂತ್ರಿಕನಿಗೆ ಮನಸ್ಸಾಗತ್ತೆ. ಆದರೆ ಮಾಂತ್ರಿಕನಿಗೆ ಆಕೆ ಸಿಗಲ್ಲ. ಆಗ ಆತ ಒಂದು ಮೋಸದಿಂದ ಆಕೆನ ವಶಪಡಿಸಿಕೊಳ್ಳಲು ಹೋಗ್ತಾನೆ. ಆದರೆ ಆ ಮೋಸ ಆತನಿಗೆ ತಿರುಗೇಟಾಗಿ ಆತ ಭಯಾನಕ ಸಾವನ್ನಪ್ತಾನೆ. ಆ ಭಯಾನಕ ಸಾವನ್ನಪ್ಪುವ ಸಮಯದಲ್ಲಿ ಆತ ಒಂದು ಶಾಪ ಕೊಡ್ತಾನೆ. ಆ ಶಾಪ ಏನಂದ್ರೆ, ಈ ಕೋಟೆ ನಾಶ ಆಗಲಿ, ಈ ಕೋಟೆ ಒಳಗಿರುವ ಜನ ನಾಶ ಆಗಲಿ ಮತ್ತು ರಾಜಕುಮಾರಿ ಕೂಡ ಸಾಯ್ಲಿ ಅಂತ. ಹಾಗೇ ಆಗುತ್ತೆ. ಶಾಪದಿಂದ ಆಗಿದ್ದ ಅಥವಾ ಯುದ್ಧದಿಂದ ಆಗಿದ್ದ ಅನ್ನೋದು ಬೇರೆ ಪ್ರಶ್ನೆ. ಅದಾದ ನಂತರ ಈ ಕೋಟೆ ಭಯಾನಕ ಕೋಟೆಯಾಗಿ, ಹಾರರ್ ಕೋಟೆಯಾಗಿ ಬದಲಾಗಿದೆ. ಈಗ ಇದು ಒಂದು ಹಾರರ್ ಟೂರಿಸಂ ಅಥವಾ ಡಾರ್ಕ್ ಟೂರಿಸಂನ ಪ್ಲೇಸ್ ಆಗಿದೆ. Rajasthan ಕ್ಕೆ ಹೋಗೋರೆಲ್ಲರೂ ಕೂಡ ಖಂಡಿತ ಈ ಕೋಟೆಗೆ ಭೇಟಿ ನೀಡ್ತಾರೆ. ಇದೇ ಕಥೆನ ಇಟ್ಕೊಂಡು ತೆಲುಗುನಲ್ಲೊಂದು ಸಿನಿಮಾ ಕೂಡ ಬಂದಿದೆ. ಆ ಸಿನಿಮಾ ಯಾವುದು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಮತ್ತು ಈ ಕಥೆಯ ಸಂಪೂರ್ಣ ವಿಡಿಯೋಗಾಗಿ gaurish akki studio YouTube ಚಾನಲ್ನ ನೋಡಿ. ನಮಸ್ಕಾರ.